ಬಡವರು ತಿಂತವ್ರೆ ಬಿಡಿ, ತಿನ್ನಲಿ ಬಿಡಿ. ಅಕ್ಕಿ ಕೊಟ್ಟು 2000 ರೂಪಾಯಿ ಕೊಟ್ಟು, ಬಸ್ ಫ್ರೀ ಕೊಟ್ಟು, ಇವೆಲ್ಲ ಕೊಟ್ಟು ಕಾಂಗ್ರೆಸ್ಗೆ ಬರೀ 9 7 ಸೀಟ್ 9 ಸೀಟ್ ಕೊಟ್ಬಿಟ್ಟು ಇವ್ರು 17 ಸೀಟ್ ಕೊಟ್ಟಿದ್ದೀರಲ್ಲ, ಈ ನ್ಯಾಯನ ಇದು? ನಿಮ್ಗೆ ಸ್ವಾಭಿಮಾನ ಇದ್ದರೆ ಈ ಬೆನಿಫಿಟ್ಸ್ನ ನಾವು BJP ನಾವು ಕಡೆ, ನಾವು ಹಿಂದೂ ಧರ್ಮದ ಕಡೆ ಅಂತ ಹೇಳ್ಬಿಟ್ಟು ಇದನ್ನು ತಗೋಬೇಡಿ. ಯಾರ್ಯಾರು ಓಟ್ ಹಾಕಿಲ್ಲ BJPಯವರು, ನಾವು ಓಟ್ ಹಾಕಿಲ್ಲ, ನಮಗೆ ಗ್ಯಾರಂಟಿ ಬೇಡ ಅಂತ ಹೇಳಿ ಪ್ರಮಾಣ ಮಾಡಲಿ ಅವರು. ಎಲ್ಲ ವಾಪಸ್ ತೊಗೊಂಡು ಬಿಲ್ ಕಟ್ಟಲಿ ಅವರು, KEBಗೆ ಬಿಲ್ ಕಟ್ಟಲಿ, ನಮಗೆ ಬೇಡಪ್ಪ ಅಂತ ಹೇಳಿ. ಇವತ್ತು ಗ್ಯಾರಂಟಿ ಯೋಜನೆಯಿಂದ ಯಾರ್ಯಾರು ಓಟ್ ಹಾಕಿಲ್ಲ ಮೇಲ್ದರ್ಜೆ ಅವರು ಮಜಾ ಮಾಡ್ತಾವ್ರೆ ಈ ಗ್ಯಾರಂಟಿಯಿಂದ. BJPಯಲ್ಲಿ ಎಂತೆಂಥ ನಾಯಕರಿದ್ದಾರೆ, ಅವ್ರ ಮಕ್ಕಳನ್ನೆಲ್ಲ ಮಗಳನ್ನೆಲ್ಲ ಎಲ್ಲ ಮುಸಲ್ಮಾನರಿಗೆ ಕೊಟ್ಟವ್ರೆ. ಅವ್ರ ಅಳಿದಿರೆಲ್ಲ ಮುಸಲ್ಮಾನರು. ಅವಾಗೆಲ್ಲ ದೇಶಭಕ್ತಿ ಇವ್ರಿಗೆ, ದೇಶದ ಆಸ್ತಿ ಎಲ್ಲ ಅವ್ರು ಮುಸಲ್ಮಾನರದು ಆಗ್ಬಿಡುತ್ತೆ ಅಂತ ಇದಕ್ಕೇನು ಅರ್ಥ ಇದೆಯಾ? ಇದಕ್ಕೆ ಹಿಂದೂಗಳಿಗೆ ಏನು ಗ್ಯಾರಂಟಿ ಕೊಟ್ಟಿದ್ದಾರೆ? ಏನು ಹಿಂದೂಗಳಿಗೆ ಏನಾರ ಬೆನಿಫಿಟ್ ಮಾಡಿದ್ದಾರೆ? 90 ಪೆಟ್ರೋಲ್ ಮಾಡಾರ? 50ರಿಂದ 60 ಪೆಟ್ರೋಲ್ ಮಾಡಲಿ ಹಿಂದೂಗಳಿಗೆ, ಸಾಬ್ರುಗಳಿಗೆ ಮಾಡಲಿ, 100 ರೂಪಾಯಿ 110 ರೂಪಾಯಿ ಮಾಡಲಿ, ಆವಾಗ ನಾನು ಒಪ್ತೀನಿ BJPನ. ಪೆಟ್ರೋಲ್ ಬೇರೆ 3 ರೂಪಾಯಿ 3.5 ರೂಪಾಯಿ ಅಷ್ಟೇ. ಇದು ಕೇಂದ್ರ, ಇದು ರಾಜ್ಯ ಸರ್ಕಾರ ಮಾಡಿದ್ರು ಏನು ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಅಂದರೆ ಬಡವ್ರಿಗೆ ಅಕ್ಕಿ, ಬಸ್ಸಲ್ಲಿ ಅವ್ರಿಗೆ ಫ್ರೀ, ಹೆಂಗಸರಿಗೆ ಆಮೇಲೆ ಕರೆಂಟ್ ಫ್ರೀ ಕೊಟ್ಟಿರೋದ್ರಿಂದ ಇದು ಯಾವುದು ಲೆಕ್ಕಕ್ಕೆ ಇಲ್ಲ. ಇದು ಆದಮೇಲೆ ಗ್ಯಾಸ್ ಸಿಲಿಂಡರ್ ಬಗ್ಗೆ BJPಯವರು ಒಂದು ತುಟಕ್ ಪಿಟಕ್ ಅಂತ ಇಲ್ಲ. ಏನಕ್ಕೆ ಅಂದರೆ ಅದು ಕೇಂದ್ರ ಸರ್ಕಾರದಲ್ವೇ ಯೋಜನೆ, ಅದಕ್ಕೆ ಬಾಯಿ ಮುಚ್ಕೊಂಡವ್ರೆ. ಮೋದಿಯವರು ಇದ್ದಾಗ ಪೆಟ್ರೋಲು 2-3 ಸರಿ ಜಾಸ್ತಿ ಆಗಿದೆ. ಯಾಕೆ BJPಯವ್ರಿಗೆ ಸ್ವತಃ ಗೆಲ್ಲಕ್ಕೆ ಯೋಗ್ಯತೆ ಇಲ್ವಾ? ಹಾಂ,
ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಮಾರಾಟ ತೆರಿಗೆನ ಜಾಸ್ತಿ ಮಾಡ್ತು.
ಹೌದು.
ಹೀಗಾಗಿ ಬಿಜೆಪಿಯವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
BJPಯವರು ಅಧಿಕಾರದಿದ್ದಾಗೂ ಅವರು ಇದೇ ಮಾಡಿದರು. ಎಲ್ಲ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿತ್ತು, ಅವಾಗ ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡ್ತಾಯಿದ್ರು ಅಲ್ವಾ, ಇವರು ಅದೇ ಮಾಡ್ತಾ ಇದ್ದಾರೆ. ಬಟ್ ಏನಾಗಿದೆ ಅಂದರೆ ಮೋದಿಯವರು ಇದ್ದಾಗ ಪೆಟ್ರೋಲು 2-3 ಸರಿ ಜಾಸ್ತಿ ಆಗಿದೆ. ಹೌದು ಸರ್, 60 ರೂಪಾಯಿ ಇದ್ದಿದ್ದು ಈಗ 100 ಚಿಲ್ಲರೆ ಬಂದಿದೆ ಈಗ.
60 ರೂಪಾಯಿ ಇತ್ತು ಅವಾಗ.
ಅದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಕೈವಾಡ ಇದೆ, ಅರ್ಥ ಆಯ್ತಾ? ಈಗ ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಅಂತ ಒಂದು ಉದ್ದೇಶಪೂರ್ವಕವಾಗಿ ಅವರು ಪ್ರೊಟೆಸ್ಟ್ ಮಾಡ್ತಾರೆ, ಅದಕ್ಕೆ ಅರ್ಥನೇ ಇಲ್ಲ. ಇದು ಗ್ಯಾರಂಟಿ ಯೋಜನೆಗಳು ಅದು ಇದು ಅಂತ ಅದನ್ನ ಮೇಲೆ ಇವರು ಗೂಬೆ ಕೂರಿಸಿ ಇದು ಪೆಟ್ರೋಲ್ನ ಡೀಸೆಲ್ನ ಜಾಸ್ತಿ ಮಾಡಿದ್ದಾರೆ ಅಂತ ಉದ್ದೇಶವಾಗಿ ಹೇಳ್ತಾ ಇದ್ದಾರೆ ಅಷ್ಟೇ ಹೊರತು ಮೋದಿಯವ್ರ ಸರ್ಕಾರ, BJP ಸರ್ಕಾರ ಇದ್ದಾಗ ಅವರು ಇದನ್ನೇ ಮಾಡ್ತಾ ಇದ್ದಿದ್ದು.
ಆಮೇಲೆ
ಅದಾದಮೇಲೆ ಗ್ಯಾಸ್ ಸಿಲಿಂಡರ್ ಬಗ್ಗೆ BJPಯವರು ಒಂದು ತುಟಕ್ ಪಿಟಕ್ ಅಂತ ಇಲ್ಲ. ಏನಕ್ಕೆ ಅಂದರೆ ಅದು ಕೇಂದ್ರ ಸರ್ಕಾರದಲ್ವೇ ಯೋಜನೆ, ಅದಕ್ಕೆ ಬಾಯಿ ಮುಚ್ಕೊಂಡವ್ರೆ.
ಆಮೇಲೆ ಈ ಮೈತ್ರಿ ಸರ್ಕಾರ ಮಾಡ್ಕೊಂಡವ್ರು ನೋಡಿ, ಈ ಎರಡನ್ನೂ, ಈ JDS ಮತ್ತು BJP, ಅವ್ರು ಎಷ್ಟು ಸ್ವಾರ್ಥ ಅಂದರೆ, ಯಾಕೆ BJPಯವ್ರಿಗೆ ಸ್ವತಃ ಗೆಲ್ಲಕ್ಕೆ ಯೋಗ್ಯತೆ ಇಲ್ವಾ? ಹಾಂ ನೋಡಿ, ಒಂದು ರೀತಿ ಹೇಳ್ಬೇಕಂದ್ರೆ ಪೆಟ್ರೋಲ್ ಬೆಲೆ 3 ರೂಪಾಯಿ 3.5 ರೂಪಾಯಿ ಅಷ್ಟೇ. ಇದು ಕೇಂದ್ರ, ಇದು ರಾಜ್ಯ ಸರ್ಕಾರ ಮಾಡಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಅಂದರೆ ಬಡವ್ರಿಗೆ ಅಕ್ಕಿ, ಬಸ್ಸಲ್ಲಿ ಅವ್ರಿಗೆ ಫ್ರೀ, ಹೆಂಗಸ್ರಿಗೆ ಆಮೇಲೆ ಕರೆಂಟ್ ಫ್ರೀ ಕೊಟ್ಟಿರೋದ್ರಿಂದ ಏನು ಅಷ್ಟು 2000 ರೂಪಾಯಿ ಕೊಡ್ತಾ ಇದ್ದಾರೆ.
ಫ್ರೀ ಕರೆಂಟ್ ಫ್ರೀ 2000 ರೂಪಾಯಿ ತಿಂಗಳಿಗೆ.
ಅಷ್ಟೆಲ್ಲ ಕೊಡ್ತಾಯಿದ್ರು ಸಹ ಇದು ಯಾವುದು ಲೆಕ್ಕಕ್ಕೆ ಇಲ್ಲ. ಇದು BJPಯವ್ರು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಆಯ್ತಪ್ಪ, ಇದೆಲ್ಲ ನೀವೇ ಮಾಡಿ, BJPಯವರೇ ಮಾಡಲಿ ಇವೆಲ್ಲ, ಪೆಟ್ರೋಲ್ ಕಮ್ಮಿ ಮಾಡಿಬಿಡೋಣ ಅಲ್ವಾ ಸರ್? ಪೆಟ್ರೋಲ್ ಕಮ್ಮಿ ಮಾಡಿಬಿಡೋಣ ಬೇಕಾದ್ರೆ ನೀವೇ ಇದೆಲ್ಲ ವಹಿಸ್ಕೊಳ್ಳಿ, ಮಾಡಿ ಕೊಟ್ಬಿಡಿ, ಪೆಟ್ರೋಲ್ ಬೇಕಾದ್ರೆ ಇದು ಮಾಡ್ಕೊಳ್ಳಲ್ಲ, ಆ ಥರ ಮಾಡಲಿ ಸುಮ್ಮನೆ ಅಲ್.
ಅಂದ್ರೆ ಗ್ಯಾರಂಟಿಗಳ ನೀವೇ ಕೊಟ್ಬಿಡಿ, ಪೆಟ್ರೋಲ್ ಮೋದಿ ಸರ್ಕಾರಕ್ಕೆ ಕೊಡಿ ಅಂತ ಇದ್ರೆ ನೀವು ಗ್ಯಾರಂಟಿನ.
ಹೌದು, ಮೋದಿ ಸರ್ಕಾರನ ಕೊಡಲಿ, ಬೇಡ. ಈಗ ಹಿಂದೂ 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 ಅಂತಾರಲ್ಲ, ಹಿಂದೂಗಳಿಗೆ ಏನು ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ ಇವರು? ಬರೀ ಅಯೋಧ್ಯೆಯಲ್ಲಿ ರಾಮ ಮಾಡಿದ್ದೀನಿ, ಮಥುರಾದಲ್ಲಿ ಮಾಡ್ತೀನಿ, ದೇವ್ರನ್ನ ನಾವು ಪೂಜೆ ಮಾಡ್ತೀವಿ, ನಾವು ಹಿಂದೂಗಳೇ, ಅರ್ಥ ಆಯ್ತಾ ಸರ್? ನಾವು ಪೂಜೆ ಮಾಡ್ತೀವಿ, ಬಟ್ ಇವರಿಂದ ನಾವು ಕಲಿಬೇಕಾಗಿಲ್ಲ. ಇವರು ಸೀಟು ಆಡಳಿತ ಸಿಗೋಕ್ಕೋಸ್ಕರ ಇವರು ಮಾಡ್ತಾರೆ ಸ್ವಾರ್ಥಗಳು ಇವೆಲ್ಲ, ಅರ್ಥ ಆಯ್ತಾ? ಹಿಂದೂಗಳಿಗೆ ಏನು ಗ್ಯಾರಂಟಿ ಕೊಟ್ಟಿದ್ದಾರೆ? ಏನು ಹಿಂದೂಗಳಿಗೆ ಏನಾರ ಬೆನಿಫಿಟ್ ಮಾಡಿದ್ದಾರೆ? 90 ಪೆಟ್ರೋಲ್ ಮಾಡಾರ? 50ರಿಂದ 60 ಪೆಟ್ರೋಲ್ ಮಾಡಲಿ ಹಿಂದೂಗಳಿಗೆ, ಸಾಬ್ರುಗಳಿಗೆ ಮಾಡಲಿ, 100 ರೂಪಾಯಿ 110 ರೂಪಾಯಿ ಮಾಡಲಿ, ಆವಾಗ ನಾನು ಒಪ್ತೀನಿ BJPನ. ಹ್ಞೂ ಸರ್, ಹಿಂದೂಗಳಿಗೆ ಹಿಂಗೆ ಕೊಟ್ಟಿದ್ದೀನಿ ಅಂತ ಹೇಳಿ ಗ್ಯಾರಂಟಿಗಳನ್ನ, ಸಾಬ್ರುಗಳು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ ಅದು ಒಪ್ಕೋತೀನಿ. ತಾಕತ್ತಿದೆಯಾ ಅವ್ರಿಗೆ? ಅಲ್ಲ, ಮುಸಲ್ಮಾನರು ಬಾಂಧವರಿಗೆ ಇವ್ರು ಹೇಳ್ತಾರಲ್ಲ ದೇಶದ ಇದು ಸೊತ್ತು ಆಸ್ತಿ, ಅಲ್ಲಿ ಮೋದಿ ಹೇಳ್ತಾರಲ್ಲ ದೇಶದ ಆಸ್ತಿ ಎಲ್ಲ ಮುಸಲ್ಮಾನರದು ಆಗ್ಬಿಡುತ್ತೆ ಅಂತ, ಇದಕ್ಕೇನು ಅರ್ಥ ಇದೆಯಾ ಇದಕ್ಕೆ? ಆಯ್ತಪ್ಪ, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿ ಸ್ವಾಮಿ, ಹೋಗ್ಲಿ. ನಿಮ್ಮ ಸರ್ಕಾರ ಇದೆಯಲ್ಲ ಕೇಂದ್ರದಲ್ಲಿ, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿ ಎಲ್ಲರಿಗೂ ಬೆನಿಫಿಟ್ಸ್ ಇದು. ಫ್ಯಾಮಿಲಿ ಪ್ಲ್ಯಾನಿಂಗ್ ಯಾರಿಗೆ ಅವ್ರ ಮತ್ತೆ ಬೆನಿಫಿಟ್ಸ್ ಕೊಡ್ತೀನಿ ಅಂತ ನೀವು ಗೆಸೆಟ್ ನೋಟಿಫಿಕೇಶನ್ ಹೊಡಿಸಿ ತಾಕತ್ತಿದ್ರೆ.
ಮೊನ್ನೆ ಬಾಂಗ್ಲಾದೇಶ
ಸ್ವಾಮಿ, ನಾವು ಅವರು ಮೊದಲಿನ ಅಣ್ತಂದಿರ ಥರ ಇದ್ದೀವಿ, ನಾವು ಮುಸಲ್ಮಾನರು, ನಾವು ಅಣ್ತಂದಿರಿದ್ದೀವಿ. ಯಾವ ಜನಸಂಖ್ಯೆಯೂ ಯಾರು ಏರೋದೇ ಇಲ್ಲ. ಇದು ಏರ್ತಾ ಇದ್ದರೆ ನಮ್ಮ ಹಿಂದೂಗಳ ಜನಸಂಖ್ಯೆಯೂ ಏರೇ ಇರುತ್ತೆ ಕಾಲಕ್ರಮೇಣ. ಇದೆಲ್ಲ ಅರ್ಥನೇ ಇಲ್ಲ. ಅರ್ಥ ಅರ್ಥ ಇದೆ ಸರ್? ಈ ನಮ್ಮ ಜನಸಂಖ್ಯೆ ಇರುತ್ತೆ, ಅವ್ರ ಸಂಖ್ಯೆನೂ ಏರುತ್ತೆ, ಯಾವ ಸಮ ಸಾಧ್ಯನೇ ಇಲ್ಲ ಹಂಗಲ್ಲ. ಅವರು ಈಗ ನೋಡಿ, ಮುಸಲ್ಮಾನರುಗಳು ಈಗ ಯಾರು ನಮ್ಮ ಇವರು BJPಯಲ್ಲಿ ಎಂತೆಂಥ ನಾಯಕರಿದ್ದಾರೆ, ಅವ್ರ ಮಕ್ಕಳನ್ನೆಲ್ಲ ಮಗಳನ್ನೆಲ್ಲ ಎಲ್ಲ ಮುಸಲ್ಮಾನರಿಗೆ ಕೊಟ್ಟವ್ರೆ. ಅವ್ರ ಅಳಿದಿರೆಲ್ಲ ಮುಸಲ್ಮಾನರು. ಅವಾಗೆಲ್ಲೋ ದೇಶಭಕ್ತಿ ಇವ್ರಿಗೆ, ಅವಾಗ ಹಿಂದೂ ಧರ್ಮ ಎಲ್ಲೋಗಿತ್ತು ಇವ್ರಿಗೆ? ಹಾಂ, ಆಮೇಲೆ ಅಹಿಂದ ಅಹಿಂದ ವರ್ಗದವ್ರನ್ನ ಇವರು BJPಯವರು ತುಂಬ ಕಡೆಗಣಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇದೆ ಅನ್ನೋಕ್ಕೆ ಅಹಿಂದ ಓಟ್ಗಳು ಮಾತ್ರ ಬಿದ್ದಿರೋದು ಅವ್ರಿಗೆ, ಮೇಲ್ಜಾತಿ ಓಟ್ಗಳು ಒಂದು ಬಿದ್ದಿಲ್ಲ. ಈಗ ಬರ್ಕೊಡ್ತೀನಿ, ಇವತ್ತು ಗ್ಯಾರಂಟಿ ಯೋಜನೆಯಿಂದ ಯಾರ್ಯಾರು ಓಟ್ ಹಾಕಿಲ್ಲ ಮೇಲ್ದರ್ಜೆ ಅವರು ಮಜಾ ಮಾಡ್ತಾವ್ರೆ ಈ ಗ್ಯಾರಂಟಿಯಿಂದ. ಅರ್ಥ ಆಯ್ತಾ? ಇವ್ರನ್ನ ಅವ್ರನ್ನ ಯಾರ್ದು ಅಹಿಂದ ವರ್ಗಗಳ ಸ್ವತ್ತು ಪ್ರತಿಯೊಂದನ್ನು ಅವ್ರಿಗೆ ಯಾರ್ಯಾರು ಓಟ್ ಹಾಕಿಲ್ಲ BJPಯವರು, ನಾವು ಓಟ್ ಹಾಕಿಲ್ಲ ನಮಗೆ ಗ್ಯಾರಂಟಿ ಬೇಡ ಅಂತ ಹೇಳಿ ಪ್ರಮಾಣ ಮಾಡಲಿ ಅವರು. ಎಲ್ಲ ವಾಪಸ್ ತೊಗೊಂಡು ಬಿಲ್ ಕಟ್ಟಲಿ ಅವರು, KBಗೆ ಬಿಲ್ ಕಟ್ಟಲಿ, ನಮಗೆ ಬೇಡಪ್ಪ ಅಂತ ಹೇಳಿ. ಬಡಬಗ್ಗರದು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಏನು ಸರ್ ದಲಿತರು, ಇವ್ರು ಮೂರು ಜನದ ಬೆನಿಫಿಟ್ಸ್ನ ಇವತ್ತು BJPಯವರು ಓಟ್ ಹಾಕಿರಲ್ಲ, ಅವ್ರು ತಗೋತಾ ಇದ್ದಾರೆ. ಇದು ತಪ್ಪು. ನಿಮ್ಗೆ ಸ್ವಾಭಿಮಾನ ಇದ್ದರೆ ಈ ಬೆನಿಫಿಟ್ಸ್ನ ನಾವು BJP ನಾವು ಕಡೆ, ನಾವು ಹಿಂದೂ ಧರ್ಮದ ಕಡೆ ಅಂತ ಹೇಳ್ಬಿಟ್ಟು ಇದನ್ನು ತಗೋಬೇಡಿ. ಬೆನಿಫಿಟ್ಸ್ ಬೇಕು ನಿಮಗೆ, ಮೆಲ್ಲಿಗೆ ಇಲ್ಲಿಂದ ಪ್ರೊಟೆಸ್ಟ್ ಮಾಡ್ತೀರಾ? 17 ಸೀಟು ಇಷ್ಟು ಗ್ಯಾರಂಟಿ ಮಾಡಿ ಅಕ್ಕಿ ಕೊಟ್ಟು, 2000 ರೂಪಾಯಿ ಕೊಟ್ಟು, ಬಸ್ ಫ್ರೀ ಕೊಟ್ಟು, ಇವೆಲ್ಲ ಕೊಟ್ಟು ಕಾಂಗ್ರೆಸ್ಗೆ ಬರೀ 7 ಸೀಟ್ 9 ಸೀಟ್ ಕೊಟ್ಬಿಟ್ಟು ಇವ್ರು 17 ಸೀಟ್ ಕೊಟ್ಟಿದ್ದೀರಲ್ಲ, ಈ ನ್ಯಾಯನ ಇದು ಹೇಳಿ? ನಾನು ಯಾವ ಜಾತಿ ಧರ್ಮ ಬಗ್ಗೆ ಮಾತಾಡ್ತಿಲ್ಲ ನಾನು. ಅದು ಆಯಿತು.
ನೀತಿ ಬಗ್ಗೆ ಮಾತಾಡ.
ಏನೋ ಹೇಳ್ದ ಅಂದರೆ ನಮ್ಮ BJPಯವರು ಏನು ಹೇಳ್ತಾರೆ ಗೊತ್ತೇ? ದೇಶ ದಿವಾಳಿ ಇದು, ದೇಶ ದಿವಾಳಿ ಆಗೋಗ್ಬಿಡುತ್ತೆ, ರಾಜ್ಯ ದಿವಾಳಿ ಆಗುತ್ತೆ. ಸ್ವಾಮಿ, ಈ ಯಾವ ಬೆನಿಫಿಟ್ಸು ಮಾಡಲಿಲ್ಲ ಅಂದಿದ್ರೆ ಯಾರು ಶಾಸಕರು ತಿನ್ನೋರು, ಅನುದಾನ ಕೊಡೋರು ಅಲ್ಲಿಗೆ ಅವ್ರು ತಿನ್ನೋರು, ಬಡವರು ತಿಂತವ್ರೆ ಬಿಡಿ, ತಿನ್ನಲಿ ಬಿಡಿ. ಆಗೇನು ಮಾಡೋರು? ಶಾಸಕರು ತಿನ್ನೋರು. ಯಾಕೆ ಅವ್ರ ಕ್ಷೇತ್ರಗಳಿಗೆ ಅನುದಾನ ತಗೊಳ್ಳೋರು ಸರ್, ತಗೊಂಡು ಅವ್ರು ತಿನ್ನೋರು, ಅವ್ರು ಬಡವರು ತಿಂತಾವ್ರೆ ಅಷ್ಟೇ. ಆಯಿತು, BJPಯವರು ಬಂದ್ಬಿಟ್ರು ಅಂತಲೇ ಇಟ್ಕೊಳ್ಳಿ. ನೆಕ್ಸ್ಟು ನೀವೇನು ಗ್ಯಾರಂಟಿ ಕೊಡ್ತೀರಪ್ಪ? ಈಗಲೇ ಹೇಳ್ರಿ, ನಿಮ್ಗೇನು ಗೆಲ್ಲಿಸ್ತೀವಿ. ಈಗ ಕಾಂಗ್ರೆಸ್ಸು ಸರಿಗಿಲ್ಲ, ನೀವು ಸರಿಗಿದ್ದೀರ ತಾನೆ? ಹಾಂ, ಆಯಿತು, ನೀವು ಪ್ರಣಾಗ ನಾವು ಹಿಂಗೆಲ್ಲ ಮಾಡ್ತೀವಿ ಅಂಥೇಳಿ. ಆದರೆ ಧರ್ಮ ಧರ್ಮ ಹೊಡಿಬೇಡಿ, ಬೇರೆದು ಬೇಕಾದ್ರೆ ಮಾಡಿ. ಏನು ಎಲ್ಲರನ್ನೂ ನಮ್ಮ ಭಾರತೀಯರು ಅಂತ ಅಂದ್ಕೊಂಡು ಎಲ್ಲರಿಗೂ ಅಭಿವೃದ್ಧಿ ಮಾಡಿ, ಅವಾಗ ಒಪ್ಕೋತೀನಿ ನಾನು. ಇವ್ರೇನು ಕೊಟ್ಟವ್ರೆ ಗ್ಯಾರಂಟಿಗಳು ಅದೆಲ್ಲ ನೀವು ಕೊಡಿ, ನಿಮಗೂ ಕೊಟ್ಟಾಕ್ತಾರೆ ಬಡವರು.